ಶ್ರೀ ಗಣೇಶ ಸಹಿತ ಶಾರದಾ ಗುರುಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಮೊದಲಿಗೆ ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸಿಕೊಳ್ಳುತ್ತಾ, ಎನ್ನ ಆರಾಧ್ಯ ದೈವವಾದ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರ ಚರಣಾರವಿಂದಗಳಿಗೆ ಹಣೆಮಣೆದು, ಯಾವತ್ತೂ ನನ್ನ ವಿದ್ಯಾಗುರುಗಳು ಹಾಗೂ ಜನ್ಮದಾತರು, ಇನ್ನುಳಿದ ಸಮಸ್ತ ದೇಶದ ಹಿರಿಯ ನಾಗರಿಕರು, ಮಾತೆಯರು, ಮುದ್ದು ಮಕ್ಕಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ರೈತಾಪಿ ವರ್ಗದವರು, ನಮ್ಮ ದೇಶವನ್ನು ಕಾಯುವ ಸಮಸ್ತ ಸೈನಿಕ ಕುಟುಂಬದವರು, ತಮ್ಮೆಲ್ಲರ ಅಂತರಾತ್ಮದಲ್ಲಿರುವ ಚಿಜ್ಯೋತಿ ಪರಮಾತ್ಮನಿಗೆ ಶರಣ ಶರಣಾರ್ಥಿಗಳು. ಬನ್ನಿ ವೀಕ್ಷಕ ಪ್ರಭುಗಳೇ, ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ವಾರ ಭವಿಷ್ಯ ಮತ್ತು ಅದರ ರಾಶಿ ಮತ್ತು ಲಗ್ನಗಳ 12 ಲಗ್ನ 12 ರಾಶಿಗಳ ಫಲಾಫಲಗಳತ್ತ ಗಮನವನ್ನು ಹರಿಸುವುದಕ್ಕಿಂತ ಮುಂಚಿತವಾಗಿ ತಾವುಗಳನ್ನು ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ, ಸಂಪೂರ್ಣ ವಿಡಿಯೋವನ್ನು ನೋಡಿ, ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ ಸಹಕರಿಸುತ್ತೀರೆಂದು ಆಶಿಸುತ್ತಾ ಬನ್ನಿ ದ್ವಾದಶ ರಾಶಿಗಳ ಮತ್ತು ಲಗ್ನಗಳ ಫಲಾಫಲಗಳತ್ತ ಗಮನವನ್ನು ಹರಿಸುವುದರ ಮುಂಚೆ ಮೊದಲಿಗೆ ಮೇಷರಾಶಿಯತ್ತ ಗಮನವನ್ನು ಹರಿಸೋಣ. ವಾರದ ಆರಂಭದಲ್ಲಿ ನಿಮ್ಮ ಸಂಗಾತಿಯ ನಡವಳಿಕೆ ತುಂಬ ಅತ್ಯುತ್ತಮವಾಗಿರುತ್ತದೆ. ನೀವು ನಿಮ್ಮ ಮಕ್ಕಳೊಂದಿಗೆ ಪ್ರವಾಸಕ್ಕೆ ಹೋಗುವ ಒಂದು ಯೋಚನೆ ಇಟ್ಟುಕೊಂಡಿದ್ದರೆ ಅದು ತುಂಬ ಒಳಿತಾಗುವ ಸಾಧ್ಯತೆ ಇದೆ. ಆದರೆ ಕೆಲಸದ ಸ್ಥಳದಲ್ಲಿ ನಿಮ್ಮ ಪ್ರಮುಖ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವ ಕಾರ್ಯ ವಿಶೇಷವಾಗಿ ನಿಮಗೆ ದೊರೆಯುವ ಒಂದು ಅನುಕೂಲ ಹೆಚ್ಚಾಗಿದೆ. ನಿಮ್ಮ ಮನೆಗೆ ಅಗತ್ಯವಾದ ವಸ್ತುಗಳನ್ನು ನೀವು ಖರೀದಿಸುವುದರ ವಿಚಾರದಲ್ಲಿ ಸ್ವಲ್ಪ ಮುಂಚೂಣಿಯಲ್ಲಿದ್ದು ಹೆಚ್ಚಿನ ದುಡ್ಡು ಖರ್ಚಾಗುವ ಸಾಧ್ಯತೆ ಇದೆ. ಅದರೊಂದಿಗೆ ಕುಟುಂಬದಲ್ಲಿ ಸಂಭ್ರಮದ ಆಚರಣೆಯೂ ಸಹ ವಿಶೇಷವಾದ ಯೋಜನೆಗಳನ್ನು ರೂಪಿಸುವತ್ತ ಸಾಗುವ ಕಾಲ ನಿಮಗೆ ಒದಗಿ ಬರಲಿದೆ. ಇದರೊಂದಿಗೆ ಸೂರ್ಯನ ಸಂಚಾರವು ನಿಮ್ಮ ನಾಯಕತ್ವದ ಸಾಮರ್ಥ್ಯಗಳನ್ನು ಹೆಚ್ಚಿಸುವುದರಿಂದ ಕಡಿಮೆ ಶ್ರಮದಿಂದ ನೀವು ಹೆಚ್ಚು ಪ್ರಯೋಜನಗಳು ಪಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ಕುಟುಂಬದ ಎಲ್ಲ ಸದಸ್ಯರು ನಿಮ್ಮೊಂದಿಗೆ ಸಂತೋಷದಿಂದಿರಲು ಇಚ್ಛಿಸುತ್ತಾರೆ. ಆದರೂ ಸಹ ತಾವುಗಳು ನಿಮ್ಮ ಹೆತ್ತವರ ಆರೋಗ್ಯವನ್ನು ನೋಡಿಕೊಳ್ಳುವುದನ್ನು ಮರೆಯದಿರಿ ವೀಕ್ಷಕರೇ. ಮಂಗಳವಾರದಿಂದ ಗುರುವಾರದವರೆಗಿನ ಸಮಯವು ತುಂಬ ಅತ್ಯುತ್ತಮವಾಗಿರುತ್ತದೆ. ಆದರೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಶಿವಲಿಂಗಕ್ಕೆ ನವಧಾನ್ಯಗಳನ್ನು ಆಗಲಿ ಅಥವಾ ಅಕ್ಕಿ ಅಥವಾ ಬಾರ್ಲಿ ಇವುಗಳನ್ನು ದಾನ ಮಾಡುವುದರಿಂದ ತುಂಬ ಅತ್ಯುತ್ತಮವಾಗಿರುತ್ತದೆ. ಹತ್ತಿರದಲ್ಲಿ ಸಿಗುವುದಾದರೆ ನೀಲಿ ಶಂಖಪುಷ್ಪಗಳನ್ನು ಶಿವನಿಗೆ ಏರಿಸಿ ಪ್ರಾರ್ಥನೆಗೈದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಾಣುತ್ತೀರಿ. ಇದರೊಂದಿಗೆ ವಾರ ಪೂರ್ತಿ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 1 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ.
ಇನ್ನು ವೃಷಭ ರಾಶಿ ಮತ್ತು ವೃಷಭ ಲಗ್ನದತ್ತ ನೋಡುವುದಾದರೆ ವಾರವು ತುಂಬ ಅನುಕೂಲವಾಗಿ ಮತ್ತು ಸಕಾರಾತ್ಮಕವಾಗಿ ಪ್ರಾರಂಭಗೊಳ್ಳಲಿದೆ. ತಮ್ಮ ವಾರ ಕೆಲಸದ ಸ್ಥಳದಲ್ಲಿ ನಿಮಗೆ ಅಪೇಕ್ಷಣೀಯ ವರ್ಗಾವಣೆಗಳು, ಇಲ್ಲಿಯವರೆಗೂ ವರ್ಗಾವಣೆ ಮಾಡಬೇಕಂತ ಏನಿದ್ರಲ್ಲ ತಾವುಗಳು, ಅದು ನಿಮಗೆ ಇಷ್ಟವಾದ ಜಾಗದಲ್ಲಿ ವರ್ಗಾವಣೆಯಾಗುವ ಒಂದು ವ್ಯವಸ್ಥೆ ಈ ವಾರ ಒದಗಿ ಬರಲಿದೆ. ನಿಮ್ಮ ದೌರ್ಬಲ್ಯಗಳನ್ನು ನಿವಾರಿಸಲು ಈ ವಾರ ಸಂಪೂರ್ಣ ಸಂತೋಷದಿಂದ ಬದ್ಧರಾಗಿ ನಿಂತರೆ ತುಂಬ ಉತ್ತಮ. ನೀವು ಗಂಭೀರ ಆಲೋಚನೆಗಳಿಂದ ಪ್ರಭಾವಿತಗೊಳಗಾಗಿದ್ದರೆ ಅದು ಈ ವಾರ ತುಂಬ ಸಂತೋಷವನ್ನು ತಂದುಕೊಡುವ ಸಾಧ್ಯತೆ ಇದೆ. ನೀವು ನಿಮ್ಮ ನಿಗೂಢ ವಿಷಯಗಳನ್ನು ಅಧ್ಯಯನ ಮಾಡುವತ್ತ ಸ್ವಲ್ಪ ಹೆಚ್ಚಿನ ಗಮನ ಹರಿಸಿದರೆ ತುಂಬ ಉತ್ತಮ. ಅನಿರೀಕ್ಷಿತವಾದ ಆರ್ಥಿಕ ಲಾಭದ ಸಾಧ್ಯತೆ ಹೆಚ್ಚಾಗಿದೆ. ರಾಜಕೀಯದಲ್ಲಿ ತೊಡಗಿಕೊಂಡವರು ಉನ್ನತ ಹುದ್ದೆಗಳನ್ನು ಅಥವಾ ಹೊಸ ಹೊಸ ಹುದ್ದೆಗಳನ್ನು ಅಲಂಕರಿಸುವ ಸಾಧ್ಯತೆ ಇದೆ. ಉನ್ನತ ಶಿಕ್ಷಣ ಸಂಸ್ಥೆಗಳು ಮತ್ತು ಸಂವಹನ ವಲಯದೊಂದಿಗೆ ಅರಿತು ಕಂಬೈಂಡ್ನಲ್ಲಿ ಹೋಗುವ ಒಂದು ಎಜುಕೇಷನಲ್ ಇನ್ಸ್ಟಿಟ್ಯೂಟ್ ಅವರಿಗೆ ಉತ್ತಮವಾದ ಒಂದು ಲಾಭವಾಗುವ ಸಾಧ್ಯತೆ ಇದೆ. ಈ ವಾರ ಸಂಪೂರ್ಣ ಅತ್ಯುತ್ತಮವಾಗಿರುತ್ತದೆ. ಮಾನಸಿಕ ಒತ್ತಡ ನಿವಾರಣೆಯಾಗುವ ಸಾಧ್ಯತೆ ಇದೆ. ನಿಮ್ಮ ಆರೋಗ್ಯ ಹೆಚ್ಚಿನ ರೀತಿಯಲ್ಲಿ ಸುಧಾರಣೆಯಾಗಿ ಆರೋಗ್ಯ ತುಂಬ ಉತ್ತಮವಾಗಿರಲಿದೆ. ಆದರೂ ನಿಮ್ಮ ಸಂಗಾತಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಚಿಂತಿತರಿದ್ದರೆ ತುಂಬ ಉತ್ತಮ. ವಾರಾಂತ್ಯದಲ್ಲಿ ನೀವು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಂಡರೆ ತುಂಬ ಉತ್ತಮ. ವಾರ ಪೂರ್ತಿ ಸಂಪೂರ್ಣ ಸಾಧಾರಣವಾಗಿರುತ್ತದೆ. ಇನ್ನು ವಾರ ಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಹತ್ತಿರವಿರುವ ಪುರಾತನ ಶಿವಾಲಯದಲ್ಲಿ ಶಿವಲಿಂಗಕ್ಕೆ ಕಪ್ಪು ಮತ್ತು ಎಳ್ಳು ನೀರನ್ನು ಅರ್ಪಿಸಿದರೆ ತುಂಬ ಉತ್ತಮ. ಅದರ ಜೊತೆಗೆ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಅದೇ ದೇವಸ್ಥಾನದಲ್ಲಿ ಕುಳಿತು ಒಂದು ಜಪಮಾಲೆ ಅಂದರೆ 108 ಬಾರಿ ಜಪಿಸಿ ಶಿವನನ್ನು ಪ್ರಾರ್ಥಿಸಿ ಬಂದರೆ ತುಂಬ ಒಳಿತಾಗುವ ಸಾಧ್ಯತೆ ಹೆಚ್ಚಾಗಿದೆ. ಇದರ ಜೊತೆಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 2 ಆಗಿದ್ದು ದಕ್ಷಿಣ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ತುಂಬ ಉತ್ತಮವಾಗಿರುತ್ತದೆ. ಇನ್ನು ಮಿಥುನ ರಾಶಿ ಮತ್ತು ಮಿಥುನ ಲಗ್ನದತ್ತ ಗಮನವನ್ನು ಹರಿಸುವುದಾದರೆ ವಾರದ ಬಹುಪಾಲು ಸಮಯ ತುಂಬ ಅನುಕೂಲವಾಗಿಯೇ ಇರುತ್ತದೆ. ಅವಿವಾಹಿತ ವ್ಯಕ್ತಿಗಳಿಗೆ ಈ ವಾರ ವಿವಾಹ ಪ್ರಸ್ತಾವಾಗುವ ಮತ್ತು ಅನುಕೂಲವಾಗುವ ಸಾಧ್ಯತೆ ಹೆಚ್ಚಾಗಿದೆ ಗುರು ಹಿರಿಯರ ಆಶೀರ್ವಾದದಿಂದ. ಜೊತೆಗೆ ಅತ್ತೆ ಮಾವನೊಂದಿಗೆ ಸಂಬಂಧಗಳು ವಿಶೇಷವಾಗಿ ಸಾಮರಸ್ಯದಿಂದ ಕೂಡಿರುತ್ತವೆ ಎಲ್ಲ ಗುರು ಹಿರಿಯರೊಂದಿಗೆ. ನವವಿವಾಹಿತ ದಂಪತಿಗಳ ನಡುವೆ ವಿಶೇಷವಾದ ಪ್ರೀತಿ ಮತ್ತು ಗಾಢವಾದ ಪ್ರೀತಿ ಹೆಚ್ಚಾಗುವ ಸಾಧ್ಯತೆ ಇದೆ. ಗುರು ಹಿರಿಯರ ಆಶೀರ್ವಾದವನ್ನು ಹೆಚ್ಚಿನ ರೀತಿಯಲ್ಲಿ ಪಡೆದು ವಿಶೇಷ ದೇವಸ್ಥಾನಗಳಿಗೆ ಪ್ರಯಾಣವನ್ನು ತಾವು ಬೆಳೆಸುವವರಿದ್ದೀರಿ. ಇನ್ನು ನಿಮ್ಮ ಖ್ಯಾತಿ ಮತ್ತು ಪ್ರತಿಷ್ಠೆ ಈ ವಾರ ಸಂಪೂರ್ಣವಾಗಿ ಹೆಚ್ಚಾಗುತ್ತದೆ. ಜನರು ನಿಮ್ಮ ಬಗ್ಗೆ ತುಂಬ ಸಂತೋಷ ಪಡುವವರಿದ್ದಾರೆ. ನಿಮ್ಮ ಕೆಲಸ ಮಾಡುತ್ತಿರುವ ವೃತ್ತಿಪರರು ಪ್ರಯಾಣಿಸಬೇಕಾಗುವ ಒಂದು ವ್ಯವಸ್ಥೆ ಕೂಡಿ ಬರಬಹುದು. ನಿಮ್ಮ ಪ್ರಯಾಣ ಸಂಬಂಧಗಳಲ್ಲಿ ನೀವು ಸ್ವಲ್ಪ ಭಾವನಾತ್ಮಕವಾಗಿ ಎಲ್ಲರೊಂದಿಗೆ ಹೂಡಿಕೆ ಮಾಡಿ ಸಂತೋಷದಿಂದಿರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಆದರೂ ಕುಟುಂಬದೊಂದಿಗೆ ತೀರ್ಥಯಾತ್ರೆಗೆ ವಾರವು ತುಂಬ ಹೆಚ್ಚು ಅನುಕೂಲಕರವಾಗಿದೆ. ಪ್ರಯಾಣ ಹೋಗಿ ಬಂದರೆ ತುಂಬ ಉತ್ತಮ. ಇನ್ನು ಧಾರ್ಮಿಕ ಚಟುವಟಿಕೆಗಳಲ್ಲಿ ನಿಮ್ಮ ಆಸಕ್ತಿ ಹೆಚ್ಚಾಗಿರುವುದರಿಂದ ವಿಶೇಷವಾಗಿ ಮಂಗಳವಾರದೊಂದಿಗಿನ ಜೊತೆಗೆ ಶನಿವಾರದವರೆಗಿನ ಅವಧಿಯು ಅತ್ಯಂತ ಅನುಕೂಲಕರವಾಗಿದೆ. ಪ್ರಯತ್ನಿಸಿದರೆ ತುಂಬ ಉತ್ತಮವಾಗಬಹುದು. ಆದರೂ ನೀವು ಭಾರಿ ಊಟವನ್ನು ತಪ್ಪಿಸಿದರೆ ತುಂಬ ಉತ್ತಮ. ಭಾನುವಾರ ಮತ್ತು ಸೋಮವಾರ ನಿಮ್ಮ ಆರೋಗ್ಯ ಸ್ವಲ್ಪ ಸೂಕ್ಷ್ಮತೆಯಿಂದಿರುವುದರಿಂದ ಹೆಚ್ಚಿನ ರೀತಿಯಿಂದ ಆರೋಗ್ಯದ ಕಡೆ ಗಮನವನ್ನು ಕೊಟ್ಟರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಶಿವಲಿಂಗಕ್ಕೆ ನಿಮಗಿಷ್ಟವಾದ ಹೂವುಗಳನ್ನು ಜೊತೆಗೆ 11 ಬಿಲ್ಲುಪತ್ರೆಗಳನ್ನು ಭಗವಂತನಿಗೆ ಅರ್ಪಿಸಿದರೆ ತುಂಬ ಉತ್ತಮವಾದ ಸಂದೇಶವನ್ನು ತಾವು ಕೇಳುತ್ತೀರಿ ಮತ್ತು ಅನುಭವಿಸುತ್ತೀರಿ. ಇದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ವೀಕ್ಷಕರೇ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 3 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಕರ್ಕಾಟಕ ರಾಶಿ ಮತ್ತು ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ಇಡೀ ವಾರ ತುಂಬ ಅತ್ಯುತ್ತಮವಾಗಿರುತ್ತದೆ. ವಾರಾಂತ್ಯವು ನಿಮಗೆ ವಿಶೇಷವಾಗಿ ಅನುಕೂಲತೆಗಳನ್ನು ತಂದುಕೊಡುವ ಸಾಧ್ಯತೆ ಹೆಚ್ಚಾಗಿದ್ದರೆ ತಾಳ್ಮೆಯಿಂದಿದ್ದರೆ ತುಂಬ ಉತ್ತಮ. ಈ ವಾರ ವಿದ್ಯಾರ್ಥಿಗಳಿಗೆ ಹೆಚ್ಚು ಅನುಕೂಲಕರವಾಗಲಿದೆ. ಆದರೂ ವಿದ್ಯಾರ್ಥಿಗಳು ಅಭ್ಯಾಸದ ಕಡೆ ಹೆಚ್ಚಿನ ಗಮನವನ್ನು ಹರಿಸಿದರೆ ತುಂಬ ಉತ್ತಮ. ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ನೀವು ವಿಶೇಷವಾಗಿ ಹೆಚ್ಚಿನ ಪ್ರೀತಿ ಮತ್ತು ವಾತ್ಸಲ್ಯವನ್ನು ವಿದ್ಯಾರ್ಥಿಗಳು ಪಡೆಯುವವರಿದ್ದೀರಿ. ಆದರೆ ಕೆಲಸಕ್ಕೆ ಹೋಗುವ ವಿದ್ಯಾರ್ಥಿಗಳು ಕೆಲಸದ ಸ್ಥಳದಲ್ಲಿ ನಿಮ್ಮ ಸಾಮರ್ಥ್ಯವನ್ನು ಪ್ರದರ್ಶಿಸಲು ನಿಮಗೆ ವಿಶೇಷವಾದ ಸಾಧ್ಯತೆ ಈ ವಾರ ದೊರಕುವುದು. ಜೊತೆಗೆ ವಿಶೇಷವಾಗಿ ಎಲ್ಲರೊಂದಿಗೆ ಪ್ರಶಂಸೆಗೆ ಒಳಗಾಗುವ ಸಾಧ್ಯತೆ ನೌಕರಿಗೆ ಹೋಗುವವರಿಗೆ ಕೂಡಿ ಬರಲಿದೆ. ಇನ್ನು ಸಗಟು ವ್ಯಾಪಾರಸ್ಥರಿಗೂ ಸಹ ಈ ವಾರ ತುಂಬ ಅತ್ಯುತ್ತಮವಾಗಿರುತ್ತದೆ. ಚಿಲ್ಲರೆ ವ್ಯಾಪಾರಸ್ಥರಿಗೆ ವಿಶೇಷವಾಗಿ ಲಾಭವು ಕಾಣುವ ಸಾಧ್ಯತೆ ಇದೆ. ರೈತರಿಗೆ ಸ್ವಲ್ಪ ಲಾಭ ಕಡಿಮೆ ಇರುವುದರಿಂದ ಎಚ್ಚರಿಕೆಯಿಂದ ಮುಂದುವರೆದರೆ ತುಂಬ ಉತ್ತಮ. ಆದರೆ ನಿಮ್ಮ ಬಡ್ಜೆಟನ್ನು ಸಮತೋಲನದಲ್ಲಿಡಲು ಉತ್ತಮವಾಗಿ ಪ್ರಯತ್ನಿಸಿದರೆ ತುಂಬ ಅನುಕೂಲ. ನಿಮ್ಮ ವೈವಾಹಿಕ ಸಂಬಂಧದಲ್ಲಿ ಪರಸ್ಪರ ತಿಳುವಳಿಕೆ ಹೆಚ್ಚಿದ್ದರೆ ತುಂಬ ಆತ್ಮೀಯತೆಯಿಂದ ಮುಂದುವರಿಯಲು ಸಾಧ್ಯ. ನೀವು ಬೆಲೆ ಬಾಳುವ ವಸ್ತುಗಳನ್ನು ಖರೀದಿಸಲು ಈ ವಾರ ತುಂಬ ಅನುಕೂಲಕರವಾಗಿದೆ. ಶುಕ್ರವಾರ ಮತ್ತು ಶನಿವಾರ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಗುರು ಹಿರಿಯರ ಪಾದಗಳಿಗೆ ಹಣೆ ಹಚ್ಚಿ ನಮಸ್ಕರಿಸಿ ಮುಂದುವರೆದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವಿಶೇಷವಾಗಿ ಈ ವಾರ ಸ್ವಲ್ಪ ತೊಂದರೆಗೀಡಾಗುವ ಸಾಧ್ಯತೆ ಇದೆ, ಅನುಭವಿಸುವ ಸಾಧ್ಯತೆ ಇದೆ. ಮನೆಯಲ್ಲಿ ನಿಮ್ಮ ಹಿರಿಯರ ಆರೋಗ್ಯವನ್ನು ಕಡೆ ಸ್ವಲ್ಪ ಗಮನ ಕೊಟ್ಟರೆ ತುಂಬ ಉತ್ತಮವಾದ ಫಲಿತಾಂಶವನ್ನು ತಾವು ಕಾಣುತ್ತೀರಿ. ಇನ್ನು ವಾರಪೂರ್ತಿ ಪರಿಹಾರದತ್ತ ಗಮನವನ್ನು ಹರಿಸುವುದಾದರೆ ದೇವಸ್ಥಾನಕ್ಕೆ ಹೋಗಿ ಶಿವಲಿಂಗದ ಮೇಲೆ 5 ಮುಖದ ರುದ್ರಾಕ್ಷಿಯನ್ನು ಇರಿಸಿ ನಿಮಗಿಷ್ಟವಾದ ಒಂದು 5 ದಳದ ಬಿಲ್ಲುಪತ್ರೆಯನ್ನು ಅಥವಾ 5 ದಳ ಬಿಲ್ಲುಪತ್ರೆಯನ್ನು ಆಕಳ ಭಸ್ಮವನ್ನು ಭಗವಂತನಿಗೆ ಅರ್ಪಿಸಿ ನಮಸ್ಕರಿಸಿ ಬಂದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆಗೆ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಹಾಲಿನ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 4 ಆಗಿದ್ದು ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಶುಭವನ್ನುಂಟು ಮಾಡಲಿದೆ. ಸಿಂಹ ರಾಶಿ ಮತ್ತು ಸಿಂಹ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ನೀವು ವ್ಯಾಪಾರ ವ್ಯವಹಾರದಲ್ಲಿ ಹೊಸ ಆಲೋಚನೆಗಳನ್ನು ಈ ವಾರ ಪ್ರಯೋಗಕ್ಕೆ ಈಡು ಮಾಡಿಕೊಂಡರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಹಿರಿಯರಾದರೆ ನಿಮ್ಮ ಮಕ್ಕಳ ಪ್ರಗತಿಯಿಂದ ನೀವು ವಿಶೇಷವಾಗಿ ವಾರ ಪೂರ್ತಿ ಸಂತೋಷವನ್ನು ಅನುಭವಿಸುವವರಿದ್ದೀರಿ. ಹೊಸತನ್ನು ಮಾಡುವ ವಿದ್ಯಾರ್ಥಿಗಳಿಗೆ ಬಯಕೆ ವಿಶೇಷವಾಗಿ ಮುಂದುವರಿಯುವ ಸಾಧ್ಯತೆ ಇದೆ. ಎಲ್ಲರಿಂದಲೂ ನಿಮಗೆ ಪ್ರಶಂಸೆಗೆ ಒಳಗಾಗುವ ಒಂದು ವಿಶೇಷ ಲಾಭ ವಿದ್ಯಾರ್ಥಿಗಳಿಗೆ ದೊರೆಯುವ ಸಾಧ್ಯತೆ ಇದೆ. ಆದರೂ ಕುಟುಂಬದಲ್ಲಿ ವಿಶೇಷವಾದ ಇಲ್ಲಿವರೆಗೂ ಬಾರದೇ ಇರುವ ಸ್ನೇಹಿತರು ಕುಟುಂಬಕ್ಕೆ ಬಂದು ಹೊಸ ಹೊಸ ಒಂದು ವಿಷಯಗಳನ್ನು ತಿಳಿಸಿ ಎಲ್ಲರಿಗೂ ಆತ್ಮಾನಂದವನ್ನು ನೀಡುವವರಿದ್ದಾರೆ. ಸಂಪೂರ್ಣ ಸಂಬಂಧಗಳು ಈ ವಾರ ನಿಮ್ಮ ಕುಟುಂಬದಲ್ಲಿ ಉತ್ತಮವಾಗಿರುತ್ತವೆ. ನಿಮ್ಮ ವೈವಾಹಿಕ ಸಂಬಂಧ ನೀವು ನಿಕಟತೆಯಿಂದ ಅನುಭವಿಸುವ ಸಾಧ್ಯತೆ ಹೆಚ್ಚಾಗಿದೆ. ಸಂತೋಷದಿಂದಿರಲು ಪ್ರಯತ್ನಿಸಿ.
ನಿಮ್ಮ ಆರ್ಥಿಕ ಪರಿಸ್ಥಿತಿ ತೃಪ್ತಕರವಾಗಿರುತ್ತದೆ. ಆದರೂ ಸಹ ನೀವು ಹೊಸ ಕೆಲಸಕ್ಕೆ ಅರ್ಜಿ ಸಲ್ಲಿಸಿದರೆ ಈ ವಾರ ತುಂಬ ಉತ್ತಮವಾಗಿದೆ. ನೀವು ಬಯಸುವ ಯಶಸ್ಸನ್ನು ಸಾಧಿಸಲು ಈ ವಾರ ತುಂಬ ಅನುಕೂಲಕರವಾಗಿದೆ. ನಿಮಗೆ ಗೌರವ ಅಥವಾ ಪ್ರಶಸ್ತಿ ಸಿಗುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ತಾಳ್ಮೆಯಿಂದ ಮುಂದುವರೆದರೆ ತುಂಬ ಉತ್ತಮ ವೀಕ್ಷಕರೇ. ಇನ್ನು ಭಾನುವಾರ, ಶನಿವಾರ ಸ್ವಲ್ಪ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಒಳ್ಳೆಯ ನಿರ್ಧಾರವನ್ನು ಏನಾದರೂ ತೆಗೆದುಕೊಳ್ಳುವ ಸಾಧ್ಯತೆ ಇದ್ದರೆ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದುವರೆದರೆ ತುಂಬ ಉತ್ತಮ. ಇನ್ನು ದೇಹದ ನೋವುಗಳು ಉಂಟಾಗುವ ಸಾಧ್ಯತೆ ಇದೆ. ಕೀಲು ನೋವು, ನಡು ನೋವು ಬರುವ ಸಾಧ್ಯತೆ ಇದೆ. ಆದರೂ ಆರೋಗ್ಯದ ಕಡೆ ಸ್ವಲ್ಪ ಎಚ್ಚರ ಇದ್ದರೆ ತುಂಬ ಉತ್ತಮ ವೀಕ್ಷಕರೇ. ಸೋಮವಾರ ಮತ್ತು ಮಂಗಳವಾರ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ ಎಚ್ಚರಿಕೆಯ ಹೆಜ್ಜೆಯನ್ನಿಟ್ಟರೆ ತುಂಬ ಅನುಕೂಲ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ, ಪ್ರತಿದಿನ ಸೂರ್ಯೋದಯಕ್ಕೆ ಮುನ್ನ ಎದ್ದು ಸ್ನಾನ ಮಾಡಿ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ಶಿವಲಿಂಗಕ್ಕೆ ಒಂದು ಮಣ್ಣಿನ ಮಡಿಕೆಯಲ್ಲಿ ನೀರನ್ನು ಅರ್ಪಿಸಿದರೆ ತುಂಬ ಉತ್ತಮ. ಅದರ ಜೊತೆ ಭಸ್ಮ ಮತ್ತು ಬಿಲ್ವಪತ್ರೆಯನ್ನು ಅರ್ಪಿಸೋದು ಮರೆಯದಿರಿ, ತುಂಬ ಶುಭವಾಗಲಿದೆ. ಇದರೊಂದಿಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ಬಂಗಾರದ ವರ್ಣಾಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 5 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ಶುಭವನ್ನುಂಟು ಮಾಡಲಿದೆ ವೀಕ್ಷಕರೇ. ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ತುಂಬ ಸಕಾರಾತ್ಮಕವಾಗಿರುತ್ತದೆ. ವಿಶೇಷವಾಗಿ ಉತ್ತಮ ಒಂದು ಬಾಂಧವ್ಯದೊಂದಿಗೆ ವಾರ ಪ್ರಾರಂಭವಾಗಲಿದೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಅತ್ಯುತ್ತಮವಾಗಿ ಕೂಡಿ ಬರಲಿದೆ. ಕೆಲಸದ ಕಡೆಗಳಲ್ಲಿ ತೊಡಗಿರುವವರಿಗೆ ಈ ವಾರ ಹೊಸ ಹೊಸ ಅವಕಾಶಗಳು ದೊರೆತು ವಿಶೇಷವಾದ ಕೆಲಸಗಳನ್ನು ತಾವು ಗಿಟ್ಟಿಸಿಕೊಳ್ಳುವವರಿದ್ದೀರಿ. ಹೊಸ ಆದಾಯದ ಮೂಲಗಳು ಈ ವಾರ ಬರುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ಹೊಸ ಆಲೋಚನೆಗಳನ್ನು ಮತ್ತು ಸೃಜನಶೀಲ ಯೋಜನೆಗಳನ್ನು ಮುನ್ನಡೆಸಿದರೆ, ತುಂಬ ಶ್ರಮ ವಹಿಸಿದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ಮುಂದೆ ಕಾಣುವವರಿದ್ದೀರಿ. ನಿಮ್ಮ ಸಲಹೆಯು ಇತರರಿಗೆ ಪ್ರಯೋಜನಕಾರಿಯಾಗಿರುತ್ತದೆ ಮತ್ತು ವಿಶೇಷವಾದ ಲಾಭವನ್ನು ಸಹ ಅವರಿಗೆ ನೀಡುವುದಿದೆ. ನಿಮ್ಮ ಪ್ರತಿಭೆಯನ್ನು ನೀವು ಅತ್ಯುತ್ತಮವಾಗಿ ಬಳಸಿಕೊಳ್ಳಲು ಈ ವಾರ ಅನುಕೂಲಕರವಾಗಿದೆ. ಹಠಾತ್ ವಿದೇಶದ ಪ್ರವಾಸವೂ ಸಹ ಬಂದರೂ ಬರಬಹುದು. ಸೂಚನೆಯ ಮೇರೆಗೆ ಹೋಗಿ ಬಂದರೆ ಯಾವ ತೊಂದರೆ ಇರುವುದಿಲ್ಲ, ಹೋಗಿ ಬನ್ನಿ. ಜನರು ನಿಮ್ಮ ಸಭ್ಯ ವರ್ತನೆಗೆ ವಿಶೇಷವಾಗಿ ಆಕರ್ಷಿತರಾಗುವ ಸಾಧ್ಯತೆ ಹೆಚ್ಚಾಗಿದೆ. ಮಂಗಳವಾರ ಮತ್ತು ಬುಧವಾರ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಒಳ್ಳೆಯ ಕಾರ್ಯಗಳನ್ನು ನಿರ್ಧರಿಸಿ ಕೈಗೊಳ್ಳಿ, ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಾಣುತ್ತೀರಿ. ಇನ್ನು ಯಾವುದೇ ರೀತಿಯ ಮಾದಕ ವಸ್ತುಗಳನ್ನು ತಪ್ಪಿಸಿದರೆ ತುಂಬ ಉತ್ತಮ. ಅನಾರೋಗ್ಯಕ್ಕೆ ಬೀಳುವ ಒಂದು ಸಾಧ್ಯತೆ ಹೆಚ್ಚಾಗಿರುವುದರಿಂದ ಇದರಿಂದ ದೂರ ಇದ್ದರೆ ತುಂಬ ಉತ್ತಮ. ಭಾನುವಾರ ಮತ್ತು ಶುಕ್ರವಾರ ಸ್ವಲ್ಪ ಸವಾಲಿನ ದಿನಗಳಾಗಿರುವುದರಿಂದ ಅತಿ ಎಚ್ಚರಿಕೆಯ ಹೆಜ್ಜೆಗಳನ್ನಿಟ್ಟರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಶಿವಸಹಸ್ರನಾಮವನ್ನು ಪಠಿಸಿ ಬಂದರೆ ಅಥವಾ ಬಾರದೇ ಇದ್ದವರು ಕೇಳಿದರೂ ಸಹ ತುಂಬ ಉತ್ತಮವಾದ ಫಲಿತಾಂಶವನ್ನು ತಾವು ಅನುಭವಿಸುತ್ತೀರಿ. ಇದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕ ಪ್ರಭುಗಳೇ. ಹಸಿರು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 3 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ.
ತುಲಾ ರಾಶಿ ಮತ್ತು ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವಾರವು ಉತ್ತಮ ರೀತಿಯಲ್ಲಿ ಆರಂಭವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಪ್ರೇಕ್ಷಕ ಮಹಾಶಯರೇ, ನಿಮ್ಮ ಆದಾಯವೂ ಸಹ ಈ ವಾರ ಸಂಪೂರ್ಣ ಲಾಭವನ್ನು ಮುಂದುವರಿಯಲಿದೆ. ಇನ್ನು ನೀವು ಮಾನಸಿಕ ಶಾಂತರಾಗಿರುವ ಒಂದು ಸಾಧ್ಯತೆ ಹೆಚ್ಚಾಗಿದೆ ಮತ್ತು ನಿಮ್ಮ ತರ್ಕ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯಗಳನ್ನು ಈ ವಾರ ವಿಶೇಷವಾಗಿ ಪಡೆಯುವವರಿದ್ದೀರಿ. ಗುರು ಹಿರಿಯರ ಆಶೀರ್ವಾದದಿಂದ ಅದನ್ನು ಬಳಸಿಕೊಂಡರಂತೂ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ಮುಂದೆ ಅನುಭವಿಸುವವರಿದ್ದೀರಿ. ನಿಮ್ಮ ಎಲ್ಲ ಕೆಲಸಗಳನ್ನು ಈ ವಾರ ಎಲ್ಲರೂ ಪ್ರಶಂಸೆಗೆ ಒಳಗಾಡುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ಯೋಜನೆಗಳನ್ನು ವಿಶೇಷವಾಗಿ ಯಾರೊಂದಿಗೆ ಹೇಳದೆ ಗೌಪ್ಯವಾಗಿಟ್ಟುಕೊಂಡರೆ ಮುಂದಿನ ಭವಿಷ್ಯಕ್ಕೆ ಅವು ಉತ್ತಮ ಫಲಿತಾಂಶಗಳನ್ನು ತಂದುಕೊಡುವವರಿದ್ದಾರೆ. ಇನ್ನು ಸಂಕೀರ್ಣವಾದ ವಿಷಯಗಳನ್ನು ಬಗೆಹರಿಸಿಕೊಂಡರೆ ತುಂಬ ಉತ್ತಮ. ಜೀವನ ಶೈಲಿ ಸಮೃದ್ಧಿ ಮತ್ತು ಐಷಾರಾಮಿಯನ್ನು ಈ ವಾರ ಪ್ರತಿಬಿಂಬಿಸುವ ಒಂದು ವಾರ ನಿಮ್ಮದಾಗಲಿದೆ. ತಂತ್ರಜ್ಞಾನ ಮತ್ತು ಸಂಬಂಧಿಸಿದ ಕೆಲಸದಲ್ಲಿ ನೀವು ಅತ್ಯುತ್ತಮ ಪ್ರಯೋಜನಗಳನ್ನು ಈ ವಾರ ಇಲ್ಲಿಯವರೆಗೂ ಮಾಡಿಕೊಂಡಿರ್ತಕ್ಕಂಥ ಅನ್ವೇಷಣೆಗಳು ಈ ವಾರ ಲಾಭವನ್ನು ತಂದುಕೊಡುವ ಸಾಧ್ಯತೆ ಇದೆ. ಇನ್ನು ನೀವು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವವರಾಗಿದ್ದರೆ ಭಾನುವಾರ, ಶುಕ್ರವಾರ ಮತ್ತು ಶನಿವಾರ ಅತ್ಯಂತ ಅನುಕೂಲಕರವಾಗಿದೆ. ವೀಕ್ಷಕರೇ ಮತ್ತು ಪ್ರಭುಗಳೇ, ತಮಗೆ ಅನುಕೂಲಕರವಾದ ಒಂದು ವಿಷಯವನ್ನು ಆನಂದದಿಂದ ಪ್ರಸ್ತಾಪಿಸಿದರೆ ಎಲ್ಲರೊಂದಿಗೂ ಪ್ರಶಂಸೆಗೀಡಾಗುವ ಸಾಧ್ಯತೆ ಹೆಚ್ಚಾಗಿದೆ. ಇದರೊಂದಿಗೆ ಹದಗೆಡುವ ಒಂದು ಹಳೆಯ ಗೆಳೆಯರ ಅಥವಾ ಯಾವುದೋ ಒಂದು ಸಿಟ್ಟಿನ ವಿಷಯದಿಂದ ಮೂಗು ಕುಯಿಸಿಕೊಂಡು ಎಲ್ಲರೊಂದಿಗೂ ವಿಶೇಷವಾಗಿ ಒಂದು ವಾದವಿವಾದ ಕೆಳೆಯುವ ಸಾಧ್ಯತೆ ಇದೆ. ಅದನ್ನು ತಾಳ್ಮೆಯಿಂದ ಆಲೋಚಿಸಿ ಮಾತಿನ ಮೇಲೆ ನಿಗಾ ಇಟ್ಟು ಮಾತನಾಡುವಾಗ ಅತ್ಯಂತ ತಾಳ್ಮೆಯಿಂದ ಮಾತನಾಡಿದರೆ ತುಂಬ ಉತ್ತಮವಾಗಿರುತ್ತದೆ. ಆದರೂ ಸಹ ತಾವು ಮಂಗಳವಾರ ಮತ್ತು ಬುಧವಾರ ಅತ್ಯಂತ ಜಾಗರೂಕತೆಯಿಂದಿದ್ದರೆ ತುಂಬ ಉತ್ತಮ ಪ್ರೇಕ್ಷಕ ಮಹಾಶಯರೇ. ಇದರೊಂದಿಗೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪೂಜೆಯ ಸಮಯದಲ್ಲಿ ಶಿವಲಿಂಗಕ್ಕೆ 7 ಬಗೆಯ ಧಾನ್ಯಗಳನ್ನು ನೈವೇದ್ಯವನ್ನಾಗಿ ಮಾಡಿ ಅಥವಾ ಅವುಗಳನ್ನು ಆ ಪಶು ಪಕ್ಷಿಗಳಿಗೆ ಅಥವಾ ಉತ್ತಮವಾದ ಒಂದು ಆಕಳಿಗೆ ಅದನ್ನು ತಿನ್ನಿಸುವುದರಿಂದ ಉತ್ತಮವಾದ ಫಲಿತಾಂಶವನ್ನು ತಾವು ವಾರಪೂರ್ತಿ ಕಾಣುವವರಿದ್ದೀರಿ. ಇದರ ಜೊತೆ ಜೊತೆಗೆ ತಾವುಗಳು ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ವಾತ್ಸಲ್ಯದಿಂದ ಪಠಣೆ ಮಾಡಿ ವೀಕ್ಷಕರೇ, ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 2 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ಅತ್ಯುನ್ನತವಾದ ಒಂದು ಮಾರ್ಗವನ್ನು ನೀಡಲಿದೆ. ಇನ್ನು ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ನಿಮ್ಮ ವೃತ್ತಿಪರ ಜೀವನದಲ್ಲಿ ತುಂಬ ತಾವು ಶ್ರಮವಹಿಸುವ ವಿಶೇಷವಾದ ಶ್ರಮಜೀವಿಗಳಾಗುವ ಸಾಧ್ಯತೆ ಹೆಚ್ಚಾಗಿದೆ. ಅದರೊಂದಿಗೆ ನೀವು ಹೊಸ ಹೊಸ ವ್ಯಾಪಾರದ ಒಪ್ಪಂದಗಳನ್ನು ಈ ವಾರ ಮಾಡಿಕೊಂಡರೆ ತುಂಬ ಉತ್ತಮವಾಗಿರುತ್ತದೆ. ಆಲೋಚಿಸಿ ಸಹಿ ಹಾಕಿದರಂತೂ ತುಂಬ ಉತ್ತಮ. ಅತಿಥಿಗಳು ನಿಮ್ಮ ಮನೆಗೆ ಬರುವ ಸಾಧ್ಯತೆ ಇದೆ ವೀಕ್ಷಕರೇ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಏನಾದರೂ ವಿದ್ಯಾರ್ಥಿಗಳು ಹೋಗುವವರಿದ್ದರೆ ಹೆಚ್ಚಿನ ಯಶಸ್ಸನ್ನು ಸಾಧಿಸಬೇಕಾದರೆ ಒಂದು ತಾಸು ಮುಂಚಿತವಾಗಿ ಮೊಸರು ಮತ್ತು ಸಕ್ಕರೆ ಅಥವಾ ಮೊಸರು ಮತ್ತು ಬೆಲ್ಲವನ್ನು ಸೇವಿಸಿ ಹೋದರೆ ತುಂಬ ಉತ್ತಮವಾದ ಫಲಿತಾಂಶವನ್ನು ತಾವು ಮುಂದೆ ಅನುಭವಕ್ಕೆ ಬರಲಿದೆ. ಇನ್ನು ನಿಮ್ಮ ವಿರೋಧಿಗಳೊಂದಿಗೆ ಈ ವಾರ ರಾಜಿ ಮಾಡಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಮಾಡಿಕೊಳ್ಳಿ, ಎಲ್ಲರೊಂದಿಗೆ ಸಂತೋಷದಿಂದಿದ್ದರೆ ತುಂಬ ಉತ್ತಮವಲ್ಲವೇ. ನೀವು ಹೊಸ ಷೇರುಗಳು ಅಥವಾ ಪಾಲಿಸಿಗಳಲ್ಲಿ ಹೂಡಿಕೆ ಮಾಡುವುದಾದರೆ ಈ ವಾರ ತುಂಬ ಬಹುನಿರೀಕ್ಷಿತ ಕೆಲಸಗಳಲ್ಲಿ ಸಂಪೂರ್ಣವಾಗಿ ವಿಶೇಷವಾದ ಲಾಭವನ್ನು ಗಳಿಸುವವರಿದ್ದೀರಿ. ಆದರೆ ವಿಶೇಷವಾಗಿ ತಾವುಗಳು ಗುರು ಹಿರಿಯರೊಂದಿಗೆ ಅಥವಾ ನಿಮಗೆ ಪಾಠ ಮಾಡಿದ ಹಳೆಯ ಗುರುಗಳ ಒಂದು ದರ್ಶನವಾಗುವ ಸಾಧ್ಯತೆ ಇದೆ. ಅದರೊಂದಿಗೆ ನಿಮಗಿಷ್ಟವಾದ ರಾಜಕೀಯ ಪ್ರಭಾವಿ ಜನರೊಂದಿಗೆ ನಿಮ್ಮ ಸಂಬಂಧಗಳು ಸೌಹಾರ್ದಯುತವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಎಲ್ಲ ವಿಷಯದಲ್ಲಿ ತಾಳ್ಮೆ ಇದ್ದರೆ ತುಂಬ ಉತ್ತಮ. ನಿಮ್ಮ ವೃತ್ತಿ ಜೀವನದಲ್ಲಿ ಸುಧಾರಣೆಯ ಈ ವಾರ ವಿಶೇಷವಾದ ಒಂದು ಮಟ್ಟವನ್ನು ತಂದುಕೊಡಲಿದೆ. ಅದರೊಂದಿಗೆ ನೀವು ಅತ್ಯಂತ ಬುದ್ಧಿವಂತಿಕೆಯಿಂದ ಮುಂದುವರೆದರಂತೂ, ವಿಶೇಷವಾದ ವರ್ತನೆಯಿಂದ ಮುಂದುವರೆದರೆ ಒಳ್ಳೆಯ ಅನುಭವವು ತಮಗೆ ಒದಗಿ ಬರಲಿದೆ. ಆದರೂ ಸಹ ಮನೆಯ ವಾತಾವರಣದಲ್ಲಿ ಕೆಲವು ಅತೃಪ್ತಿ ಉಂಟಾಗುವ ಕೆಲಸಗಳು ನೆರವೇರುವುದರಿಂದ ಸಮಾಧಾನದಿಂದಿದ್ದರೆ, ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ ಪ್ರೇಕ್ಷಕ ಮಹಾಶಯರೇ. ಇದರೊಂದಿಗೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ, ಅಂಧರಿಗೆ ಅಥವಾ ದೃಷ್ಟಿಹೀನರಿಗೆ ನಾವು ನಮಗೆ ತಿಳಿದಷ್ಟು ಒಳ್ಳೆಯ ಆಹಾರಗಳನ್ನು ಸೇವನೆಗೆ ಮಾಡಲು ಕೊಟ್ಟು ಅವರಿಗೆ ಒಂದು ಅರ್ಧ ಲೀಟರ್ ಆಗಲಿ ಅಥವಾ ಲೀಟರ್ ಆಗಲಿ ನೀರನ್ನು ದಾನ ಮಾಡಿ ಬರುವುದರಿಂದ ತುಂಬ ಉತ್ತಮ ಫಲಿತಾಂಶವನ್ನು ತಾವು ಕಾಣುವವರಿದ್ದೀರಿ. ಇದರೊಂದಿಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ. ಕೆಂಪು ವರ್ಣ ಆಗಿ ಬರುತ್ತದೆ. ವಾರದ ಶುಭ ಸಂಖ್ಯೆ 1 ಆಗಿದ್ದು ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಧನಸ್ಸು ರಾಶಿ ಮತ್ತು ಧನಸ್ಸು ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ವ್ಯಾಪಾರದಲ್ಲಿ ವಿಶೇಷವಾದ ಸ್ಥಿರತೆಯನ್ನು ಈ ವಾರ ಕಾಣುವವರಿದ್ದೀರಿ. ಆದರೂ ಸಹ ಈ ರಾಶಿಯವಾದ ರೈತರಿಗೆ ತುಂಬ ಲಾಭವಾಗುವ ಸಾಧ್ಯತೆ ಇದೆ. ಚಿಲ್ಲರೆ ವ್ಯಾಪಾರಸ್ಥರಿಗೂ ವಿಶೇಷವಾದ ಲಾಭವು ಸಾಗುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ವಿಶೇಷವಾಗಿ ಹಣ್ಣು ಮಾರುವ ಒಂದು ರೈತಾಪಿ ವರ್ಗದವರಿಗೆ, ಕೆಲಸದವರಿಗೆ ಈ ವಾರ ಹಣ್ಣುಗಳಲ್ಲಿ ಹೆಚ್ಚಿನದಾಗಿ ವಿಶೇಷವಾದ ಹುಳುಗಳು ಬಿದ್ದು ಸ್ವಲ್ಪ ತ್ರಾಸಾಗುವ ಸಾಧ್ಯತೆ ಇರುವುದರಿಂದ ಅದಕ್ಕೆ ಹೆಚ್ಚಿನ ಗಮನವನ್ನು ಹರಿಸಿದರೆ ತುಂಬ ಉತ್ತಮ. ಇನ್ನು ನೀವು ವಿದೇಶಿಯ ಜೀವನದಲ್ಲಿ ಹೆಚ್ಚಿನ ಸಮಸ್ಯೆಗಳನ್ನು ನೀವು ಪರಿಹರಿಸಿಕೊಂಡರೆ ತುಂಬ ಉತ್ತಮ. ರಾಜಕೀಯದಲ್ಲಿರುವವರಾದರೆ ನಿಮ್ಮ ಪ್ರಭಾವ ಬಲಗೊಳ್ಳುವ ಸಾಧ್ಯತೆ ಇದೆ. ರಾಜಕೀಯ ವ್ಯಕ್ತಿಗಳಿಗೆ ನಿಮ್ಮ ಜೀವನ ಸಂಗಾತಿಯೊಂದಿಗೆ ನೀವು ವಿಶೇಷವಾದ ಪ್ರಮುಖ ವಿಷಯಗಳಲ್ಲಿ ಚರ್ಚಿಸಿ ಸಂತೋಷದಿಂದ ಮುಂದುವರಿಯುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಸರ್ಕಾರದಿಂದ, ಸರ್ಕಾರಿ ಕೆಲಸದಿಂದ ವಿಶೇಷವಾಗಿ ತಾವುಗಳ ಅತ್ಯುತ್ತಮ ಪ್ರಯೋಜನಗಳನ್ನು ಈ ವಾರ ಪೂರ್ತಿ ಪಡೆಯುವವರಿದ್ದೀರಿ ಮಹಾಶಯರೇ. ಅದರೊಂದಿಗೆ ಈ ವಾರ ನೀವು ಕುಟುಂಬದ ಸದಸ್ಯರೊಂದಿಗಿನ ನಿಮ್ಮ ಭಾವನಾತ್ಮಕ ಸಂಬಂಧಗಳು ತುಂಬ ಸಾಮರಸ್ಯವನ್ನು ತಂದುಕೊಡುವ ಸಾಧ್ಯತೆ ಹೆಚ್ಚಾಗಿದೆ. ವಾರದ ಮಧ್ಯಭಾಗವು ನಿಮಗೆ ವಿಶೇಷವಾಗಿ ಲಾಭ ಮತ್ತು ಶುಭಕರವಾಗಿದೆ. ಭಾನುವಾರ ಮತ್ತು ಗುರುವಾರ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಜೀವನ ಮಟ್ಟಕ್ಕೆ ಉತ್ತಮವಾದ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವ ವಾರ ನಿಮ್ಮದೆಂದೆನಿಸಿಕೊಂಡಾಗ ತಾಳ್ಮೆಯಿಂದ, ಸಮಾಧಾನದಿಂದ ಗುರು ಹಿರಿಯ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕರಿಸಿ ಒಳ್ಳೆಯ ಚರ್ಚೆಯನ್ನು ಮಾಡಿ ತದನಂತರ ನಿರ್ಧಾರ ತೆಗೆದುಕೊಂಡರೆ ಜೀವನಕ್ಕೆ ಒಂದೇ ಒಳ್ಳೆಯ ಬೆಳಕನ್ನು ತಾವು ತಂದುಕೊಳ್ಳುವವರಿದ್ದೀರಿ. ಅದರೊಂದಿಗೆ ವಿಶೇಷವಾಗಿ ಮಂಗಳವಾರ ಮತ್ತು ಬುಧವಾರ ಯಾವುದೇ ಹೊಸ ಕೆಲಸಗಳನ್ನು ಆರಂಭಿಸಲು ಹೋಗಬೇಡಿ. ಈ ವಾರ ಅಷ್ಟಾಗಿ ಶುಭವಿಲ್ಲ. ಆದರೂ ಸಹ ಯೋಚನೆ ಮಾಡಿ ಮುಂದುವರೆದರೆ ತುಂಬ ಉತ್ತಮ. ವೀಕ್ಷಕ ಮತ್ತು ಪ್ರೇಕ್ಷಕ ಮಹಾಶಯರೇ, ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ನಿಮಗೆ ಹತ್ತಿರವಿರುವ ಶಿವಲಿಂಗಕ್ಕೆ ಗಂಗಾಜಲ ಮತ್ತು ಕುಂಕುಮವನ್ನು ನೀರಿನಲ್ಲಿ, ಗಂಗಾಜಲದಲ್ಲಿ ಕುಂಕುಮವನ್ನು ಕಲಕಿ ಅಥವಾ ಕಲಸಿ ಅದನ್ನು ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದರಿಂದ ಅಥವಾ ಶಿವಲಿಂಗಕ್ಕೆ ಎರೆದು ನಮಸ್ಕರಿಸಿ ಆ ವಿಶ್ವನಾಥನನ್ನು, ವಿಶ್ವಂಭರನಾಗಿರ್ತಕ್ಕಂಥ ವಿಶ್ವನಾಥನನ್ನು ಧ್ಯಾನಿಸಿ ಬಂದರೆ ತುಂಬದ ಕುಟುಂಬದಲ್ಲಿ ಅನುಕೂಲವಾದ ಒಂದು ವಾತಾವರಣವನ್ನು ತಾವು ಕಾಣುವವರಿದ್ದೀರಿ.
ಇದರೊಂದಿಗೆ ಓಂ ನಮೋ ವಾಸುದೇವಾಯ ಅಥವಾ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಪ್ರೀತಿಯಿಂದ ವಾತ್ಸಲ್ಯದಿಂದ ಪಠಣೆ ಮಾಡಿದರೆ ತುಂಬ ಉತ್ತಮ ಫಲಿತಾಂಶವನ್ನು ತಾವು ಕಾಣುವವರಿದ್ದೀರಿ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 9 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣವಂತೂ ತುಂಬ ಆನಂದವನ್ನು ನೀಡುವುದಿದೆ. ಇನ್ನು ಮಕರ ರಾಶಿ ಮತ್ತು ಮಕರ ಲಗ್ನದತ್ತ ಗಮನವನ್ನು ಹರಿಸಿ ನೋಡೋಣ ಬನ್ನಿ. ವಾರದ ಆರಂಭವು ತುಂಬ ಅತ್ಯುತ್ತಮವಾಗಿರಲಿದೆ ವೀಕ್ಷಕರೇ. ಇದು ನಿಮ್ಮ ಈ ವಾರ ಸಂಪೂರ್ಣವಾಗಿ ನೀವುಗಳು ನಿಮ್ಮ ಕುಟುಂಬದೊಂದಿಗೆ ಸಕಾರಾತ್ಮಕವಾಗಿರಲು ತುಂಬ ಅನುಕೂಲಕರವಾದ ಒಂದು ವಾರವೆಂದೇ ಹೇಳಬಹುದು. ಮತ್ತು ಹೊಸ ತಂತ್ರಜ್ಞಾನಗಳನ್ನು ಏನಾದರೂ ವಿಶೇಷವಾಗಿ ವಿದ್ಯಾರ್ಥಿಗಳು, ಹಿರಿಯರು ಅನ್ವೇಷಣೆ ಇದ್ದರೆ ಈ ವಾರ ನಿರತರಾಗಿದ್ದರೆ ಅದು ಯಶಸ್ಸನ್ನು ತಂದುಕೊಡುವ ಸಾಧ್ಯತೆ ಇದೆ, ಲಾಭವನ್ನು ಸಹ ತಂದುಕೊಡುವ ಸಾಧ್ಯತೆ ಇದೆ. ಒಳ್ಳೆಯ ಮಾರ್ಗದರ್ಶನದಲ್ಲಿ ತಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದುವರಿಯಲು ಈ ಅನ್ವೇಷಣೆ ತುಂಬ ಅನುಕೂಲಕರವಾಗಿದೆ. ಆರ್ಥಿಕವಾಗಿ ನಿಮ್ಮನ್ನು ಅಭಿವೃದ್ಧಿಗೊಳಿಸುವತ್ತ ಈ ಅನ್ವೇಷಣೆ ತುಂಬ ಸಹಾಯಕಾರಿಯಾಗಿ ಕೆಲಸವನ್ನು ಮಾಡಲಿದೆ. ಆದರೂ ಸಹ ಈ ವಾರ ನಿಮಗೆ ಸಾಕಷ್ಟು ಉತ್ತಮವಾದ ಫಲಿತಾಂಶವನ್ನು ತಾವು ಕಾಣುವವರಿದ್ದೀರಿ. ನಿಮ್ಮ ಉಳಿತಾಯ ಮತ್ತು ಆದಾಯ ಎರಡರ ಮೇಲೂ ಗಮನ ಹರಿಸುವ ಸಾಧ್ಯತೆ ಈ ವಾರ ವಿಶೇಷವಾಗಿ ಲಾಭದೊಂದಿಗೆ ತಾವು ಮುಂದುವರಿಯುತ್ತೀರಿ. ನೀವು ಒಂದು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾದರೆ ವಿಶೇಷವಾಗಿ ಆಲೋಚನೆಯನ್ನು ಮಾಡಿ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದುವರೆದರೆ ತುಂಬ ಉತ್ತಮ. ನಿಮ್ಮ ಕೆಲಸಕ್ಕೆ ಗಮನಾರ್ಹ ಮೆಚ್ಚುಗೆ ವ್ಯಕ್ತಪಡಿಸುವ ಒಂದು ಹಿರಿಯ ಅಧಿಕಾರಿಗಳು ನಿಮ್ಮೊಂದಿಗೆ ಸಾಂತ್ವನದ ಒಂದು ವಿಷಯಗಳನ್ನಾಗಲಿ ಅಥವಾ ಯಾವುದೇ ಒಳ್ಳೆಯ ವಿಷಯಗಳನ್ನು ನಿಮ್ಮ ಮುಂದೆ ಹಂಚಿಕೊಂಡು ನಿಮ್ಮ ಮನಸ್ಸನ್ನು ಪ್ರಫುಲ್ಲತೆಗೀಡು ಮಾಡುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ನಿಮಗೆ ಹೊಸ ಜವಾಬ್ದಾರಿಗಳನ್ನು ಸಹ ಅದೇ ಅಧಿಕಾರಿಗಳು ನೀಡುವ ಸಾಧ್ಯತೆ ಇದೆ. ಹೆಚ್ಚಿನ ಜವಾಬ್ದಾರಿಯಿಂದ ನಿಮ್ಮ ಕೊಟ್ಟ ಕೆಲಸವನ್ನು ಪೂರ್ಣಗೊಳಿಸಿ ಒಳ್ಳೆಯವರೊಂದಿಗೆ ಒಳ್ಳೆಯ ವ್ಯಕ್ತಿ ಎಂದು ಪ್ರತಿಬಿಂಬಿಸಿದರೆ ಅಥವಾ ನಡೆದುಕೊಂಡರೆ ತುಂಬ ಉತ್ತಮ ಜೀವನ ನಿಮ್ಮದಾಗಲಿದೆ. ಆದರೂ ಗುರುವಾರದೊಳಗಿನ ಪ್ರಮುಖ ಕಾರ್ಯಗಳು ಸಂಪೂರ್ಣವಾಗಿ ಪೂರ್ಣಗೊಳಿಸುವುದರಿಂದ ಇನ್ನಷ್ಟು ಸಕಾರಾತ್ಮಕ ಫಲಿತಾಂಶಗಳು ಸಹ ಮುಂದಿನ ಜೀವನದಲ್ಲಿ ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ, ಮಾರ್ಗದರ್ಶನದ ಗುರು ಹಿರಿಯರಿಂದ ಮಾತ್ರ. ಆದರೂ ಸಹ ಸಮಯಕ್ಕೆ ಸರಿಯಾಗಿ ನಿಮ್ಮ ಔಷಧಿಗಳನ್ನು ತೆಗೆದುಕೊಳ್ಳಿ. ಅನಾರೋಗ್ಯಕ್ಕೆ ಇದ್ದವರು ವಿಶೇಷವಾದ ಲಾಭವನ್ನು ಈ ವಾರ ತಾವು ಕಾಣುವವರಿದ್ದೀರಿ. ಶುಕ್ರವಾರ ಮತ್ತು ಶನಿವಾರ ಸ್ವಲ್ಪ ಜಾಗರೂಕರಾಗಿದ್ದರೆ ತುಂಬ ಉತ್ತಮ ಪ್ರೇಕ್ಷಕ ಮಹಾಶಯರೇ. ಆದರೂ ಸಹ ವಾರಪೂರ್ತಿ ಪರಿಹಾರದತ್ತ ಗಮನವನ್ನು ಹರಿಸುವುದಾದರೆ ಪ್ರತಿದಿನ ಸಂಜೆ ಶಿವನ ಮುಂದೆ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವಾಗಲಿ, ನಿಮಗೆ ಅನುಕೂಲವಾದರೆ ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ಎನ್ನುವ ಮಂತ್ರವನ್ನು ಅಥವಾ ಶ್ಲೋಕವನ್ನು ಅಥವಾ ಪದವನ್ನು ಹಾಡಿ ಭಗವಂತನ ಕೃಪೆಗೆ ಪಾತ್ರರಾದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಾಣುವವರಿದ್ದೀರಿ. ಇದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಆದರೂ ಸಹ ತಾವು ಆಕಾಶದ ನೀಲಿವರ್ಣವನ್ನು ಈ ವಾರ ಆನಂದದಿಂದ ಅನುಭವಿಸುವ ಸಾಧ್ಯತೆ ಹೆಚ್ಚಾಗಿದೆ. ಈ ವಾರದ ಶುಭ ಸಂಖ್ಯೆ 11 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ಅತ್ಯಂತ ಶುಭವನ್ನುಂಟು ಮಾಡಲಿದೆ. ಕುಂಭರಾಶಿ ಮತ್ತು ಕುಂಭ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ನೀವು ನಿಮ್ಮ ಜವಾಬ್ದಾರಿಗಳನ್ನು ವಿಶೇಷವಾಗಿ ಪರಿಣಾಮಕಾರಿಯಾಗಿ ಅದನ್ನು ನಡೆಸಿಕೊಡುವವರಿದ್ದೀರಿ, ಪೂರೈಸುವವರಿದ್ದೀರಿ, ಸಾಧ್ಯ ಮಾಡಿಕೊಳ್ಳುವವರಿದ್ದೀರಿ. ನೀವು ಎಲ್ಲ ಕೆಲಸಗಳಲ್ಲಿ ಯೋಜಿತ ರೀತಿಯಲ್ಲಿ ಪೂರ್ಣಗೊಳಿಸಿಕೊಂಡು ಎಲ್ಲರೊಂದಿಗೆ ಸಂತೋಷದಿಂದ ಅರಿತು ಬೆರೆತು ನಡೆಯುವ ಒಂದು ವ್ಯವಸ್ಥೆ ನಿಮಗೆ ಕೂಡಿ ಬರಲಿದೆ. ನಿಮ್ಮ ಹಿರಿಯರ ಆಶೀರ್ವಾದ ನಿಮ್ಮ ವಿಶೇಷವಾದ ಬೆಂಬಲವನ್ನು ನೀಡುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ಭೌತಿಕ ಸೌಕರ್ಯಗಳಿಗೆ ವಿಶೇಷವಾಗಿ ಆಕರ್ಷಿತರಾಗಿ ಬಲವಾದ ರೀತಿಯಿಂದ ಆಕರ್ಷಿತರಾಗುವ ಸಾಧ್ಯತೆ ಇದೆ. ಇನ್ನು ನೀವು ಮಾಡುವ ಕೆಲಸದಲ್ಲಿ ವಿಶೇಷವಾಗಿ ನಿಮ್ಮ ಕಾರ್ಯಕ್ಷಮತೆ ಎಲ್ಲರಿಂದಲೂ ಶ್ಲಾಘನೀಯವಾಗಿರುವ ಒಂದು ವ್ಯವಸ್ಥೆ ತಾವು ಕೂಡಿಸಿಕೊಳ್ಳಿಸುವವರಿದ್ದೀರಿ. ಇನ್ನು ವಿದೇಶಕ್ಕೆ ಕ್ಲೈಂಟ್ನೊಂದಿಗೆ ವ್ಯವಹಾರ ಮಾಡಲು, ವ್ಯಾಪಾರ ಮಾಡಲು ಅವಕಾಶ ಸಿಗುವ ಸಾಧ್ಯತೆ ಇದೆ. ಅದನ್ನು ನಿಸ್ಸಂಕೋಚವಾಗಿ ಧೈರ್ಯದಿಂದ ಮುನ್ನುಗ್ಗಿ ಮಾಡಿ ವೀಕ್ಷಕರೇ, ತುಂಬ ಉತ್ತಮ ಫಲಿತಾಂಶ ಜೀವನದುದ್ದಕ್ಕೂ ಅನುಭವಿಸುವ ಒಂದು ಆಲೋಚನೆ ನಿಮ್ಮದಾಗಲಿ. ಇನ್ನು ಆನ್ಲೈನ್ನಲ್ಲಿ ಶಾಪಿಂಗ್ ಅವಕಾಶಗಳು ವಿಶೇಷವಾಗಿ ಉದ್ಭವಿಸುವ ಸಾಧ್ಯತೆ ಇದೆ. ಹೆಚ್ಚಿನ ಹಣವನ್ನು ಸಹ ಖರ್ಚು ಮಾಡುವ ಸಾಧ್ಯತೆ ಇದೆ. ಆಲೋಚಿಸಿ ಮುಂದುವರಿಯಿರಿ. ವಿಶೇಷವಾಗಿ ಮೋಸ ಹೋಗದೇ ಇರುವ ಆನ್ಲೈನ್ಗಳನ್ನು ತಾವು ಆಯ್ಕೆ ಮಾಡಿಕೊಂಡರೆ ತುಂಬ ಉತ್ತಮ. ಮನೆಯಲ್ಲಿ ಸಂತೋಷದ ವಾತಾವರಣವು ವಿಶೇಷವಾಗಿ ಕೂಡಿ ಬರುವುದಿದೆ. ಅನಾರೋಗ್ಯದಿಂದ ಬಳಲುತ್ತಿದ್ದ ಹಿರಿಯರು ಈ ವಾರ ಆರೋಗ್ಯದ ಕಡೆ ಮುಖ ಮಾಡುವವರಿದ್ದಾರೆ. ವಿಶೇಷವಾಗಿ ಆರೋಗ್ಯ ಸುಧಾರಿಸುವ ಒಂದು ವ್ಯವಸ್ಥೆ ಹಿರಿಯರಿಗೆ ಕೂಡಿ ಬರಲಿದೆ. ಬುಧವಾರದ ನಂತರದ ಸಮಯ ಅತ್ಯಂತ ಸ್ಪಷ್ಟವಾಗಿ ಒಳ್ಳೆಯದಾಗಿರುವುದರಿಂದ ಒಳ್ಳೆಯ ನಿರ್ಧಾರಗಳನ್ನು ಆನಂದದಿಂದ ಮುಂದುವರಿಸಿದರೆ ತುಂಬ ಉತ್ತಮ. ಇನ್ನು ಇತರರಿಗೆ ಯಾವುದೇ ಕೆಲಸದ ಜವಾಬ್ದಾರಿಗಳನ್ನು ಬಿಡಬೇಡಿ. ನಿಮ್ಮ ಕೆಲಸಗಳನ್ನು ನೀವೇ ಮಾಡಿಕೊಂಡ್ರೆ ತುಂಬ ಅತ್ಯುತ್ತಮ. ಭಾನುವಾರ ಮತ್ತು ಶನಿವಾರ ಸ್ವಲ್ಪ ಸವಾಲಿನ ದಿನಗಳು ಅಥವಾ ಆಲೋಚನೆ ಮಾಡಿ ಮುಂದುವರಿಯುವ ದಿನಗಳಾಗಿರುವುದರಿಂದ ಎಚ್ಚರಿಕೆಯ ಹೆಜ್ಜೆಗಳನ್ನಿಟ್ಟರೆ ತುಂಬ ಉತ್ತಮ ಪ್ರೇಕ್ಷಕ ಪ್ರಭುಗಳೇ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಶನಿವಾರ ಹಸಿ ಹಾಲು ಮತ್ತು ನೀರನ್ನು ಬೆರೆಸಿ ಅರಳಿ ಮರದ ಕೆಳಗೆ ಮೂರು ಪ್ರದಕ್ಷಿಣೆಗಳನ್ನು ಹಾಕಿ ಸಣ್ಣಾಗಿ ಧಾರಾಕಾರದಲ್ಲಿ ಆ ಹಾಲನ್ನು ಬೇರಿನ ಬುಡಕ್ಕೆ, ಅಂದರೆ ಅರಳಿ ಮರದ ಬುಡದ ಒಂದು ಬೇರುಗಳಿಗೆ ಹಾಕುವುದರಿಂದ ಜೀವನದ ಉತ್ತಮ ಫಲಿತಾಂಶಗಳನ್ನು ತಾವು ಕಾಣುವವರಿದ್ದೀರಿ. ಇದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧೆಯಿಂದ ಪ್ರೇಕ್ಷಕ ಪ್ರಭುಗಳೇ ಪಠಣೆ ಮಾಡಿ ಒಳ್ಳೆಯದಾಗಲಿದೆ. ಆಕಾಶದ ನೀಲಿವರ್ಣ ಆಗಿ ಬರಲಿದೆ. ಈ ವಾರದ ಶುಭ ಸಂಖ್ಯೆ 11 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ಶುಭವನ್ನುಂಟು ಮಾಡಲಿದೆ. ಇನ್ನು ಮೀನ ರಾಶಿ ಮತ್ತು ಮೀನ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ನಿಮ್ಮ ಮನೆಯಲ್ಲಿ ಲಾಭದಾಯಕ ಸನ್ನಿವೇಶಗಳು ಈ ವಾರ ಸಂಪೂರ್ಣವಾಗಿ ಕೇಂದ್ರೀಕೃತಗೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ವಿಶೇಷವಾಗಿ ಹಿರಿಯ ಅಧಿಕಾರಿಗಳು ನಿಮ್ಮ ಕಠಿಣ ಪರಿಶ್ರಮದ ಸಮರ್ಪಣೆಯನ್ನು ಅರಿತು ಬೆರೆತು ನಿಮಗೆ ಪ್ರಶಂಸೆಗೆ ಕೊಂಡು ಗುರಿ ಮಾಡುವ ಸಾಧ್ಯತೆ ಹೆಚ್ಚಾಗಿದೆ. ಕುಟುಂಬದಲ್ಲಿ ನಿಮ್ಮ ವೈವಾಹಿಕ ಸಂಬಂಧದಲ್ಲಿ ಪ್ರೀತಿ ಮತ್ತು ಪ್ರೇಮವು ಎಲ್ಲರೊಂದಿಗೂ ಅನುಕೂಲವಾಗಿ ಅಂಕುರಾರ್ಪಣೆಗೊಳ್ಳಲಿದೆ. ಇನ್ನು ವಿಶೇಷವಾಗಿ ವಿಶೇಷ ಯೋಜನೆಗಳು ನಿಮಗೆ ಅತ್ಯುತ್ತಮ ಅವಕಾಶಗಳನ್ನು ತಂದುಕೊಂಡು ನೀಡುವ ಸಾಧ್ಯತೆ ಹೆಚ್ಚಾಗಿದೆ. ಹೊಸ ವಾಹನಗಳನ್ನೇನಾದರೂ ಖರೀದಿ ಮಾಡುವುದಿದ್ದರೆ ಈ ವಾರ ಉತ್ತಮವಾಗಿರುತ್ತದೆ. ಇದರೊಂದಿಗೆ ನೀವು ನಿರ್ಮಾಣ ಉದ್ಯಮದಲ್ಲಿ ತೊಡಗಿರುವವರಿಗೆ ಮನೆ ಕಟ್ಟುವ ಮತ್ತು ಮನೆಯನ್ನು ಪರ್ಚೇಸ್ ಮಾಡುವ ಅಥವಾ ರಿಯಲ್ ಎಸ್ಟೇಟ್ ಮಾಡುವ ಒಂದು ವ್ಯವಸ್ಥೆ ಇರುವವರಿಗೆ ಈ ವಾರ ಅತ್ಯುತ್ತಮವಾಗಿದೆ. ಮತ್ತು ಕಮಿಷನ್ನಲ್ಲಿ ವ್ಯಾಪಾರ ಮಾಡುವವರಿಗೆ ಈ ವಾರ ತುಂಬ ಲಾಭದಾಯಕವಾಗಲಿದೆ. ಇನ್ನು ವ್ಯಾಪಾರ ಪಾಲುದಾರರಿಗೆ ಪಾರ್ಟ್ನರ್ಶಿಪ್ ಮಾಡುವಲ್ಲಿ ವ್ಯಾಪಾರದಾರರಿದ್ದರೆ ಈ ವಾರ ಅವರಿಗೆ ಸ್ವಲ್ಪ ವಾದವಿವಾದಗಳು ಬರುವ ಸಾಧ್ಯತೆ ಇದೆ. ಯಾರಾದರೂ ವ್ಯಾಪಾರದಲ್ಲಿ ಪಾರ್ಟ್ನರ್ಶಿಪ್ನಲ್ಲಿ ಮುಂದುವರಿಯುವವರಿದ್ದರೆ ಯಾರಾದರೂ ಒಬ್ಬರು ತಾಳ್ಮೆ ತೆಗೆದುಕೊಂಡರೆ ವ್ಯಾಪಾರ ಮತ್ತೆ ಸುಮಾರು ವರ್ಷಗಳ ಕಾಲ ಮುಂದುವರಿಯುವ ಸಾಧ್ಯತೆ ಹೆಚ್ಚಾಗಿದೆ. ಮಾತಿನ ಮೇಲೆ ನಿಗಾ ಇಟ್ಟು ಮಾತನಾಡಿ, ಆಡಿದ ಮಾತು ಒಡೆದ ಮುತ್ತು ಎಂದಿಗೆ ಬಾರದು ಎನ್ನುವ ಒಗಟು ನಾಣ್ಣುಡಿಯ ನೆನಪಿಟ್ಟುಕೊಂಡು ಮಾತನಾಡಿದರೆ ತುಂಬ ಉತ್ತಮ. ಇನ್ನು ವಿಶೇಷವಾಗಿ ಸ್ಥಳದಲ್ಲಿ ಬಡ್ತಿ ಸಿಗುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ಸವಾಲಿನ ವಿಷಯಗಳೊಂದಿಗೆ ಆಲೋಚಿಸಿ ಮಾತನಾಡಿದರೆ ತುಂಬ ಉತ್ತಮ. ಇನ್ನು ಭಾನುವಾರ ಮತ್ತು ಸೋಮವಾರ ಹೊರತುಪಡಿಸಿ ಎಲ್ಲ ದಿನಗಳು ಅನುಕೂಲಕರವಾಗಿರುವುದರಿಂದ ಸಂತೋಷದಿಂದ ವಾರ ಪೂರ್ತಿ ಮುಂದುವರೆದರೆ ತುಂಬ ಉತ್ತಮ ಪ್ರೇಕ್ಷಕ ಮಹಾಶಯರೇ. ಇನ್ನು ವಾರಪೂರ್ತಿ ಪರಿಹಾರದತ್ತ ಗಮನವನ್ನು ನೋಡುವುದಾದರೆ ಪ್ರತಿನಿತ್ಯ ವಿಷ್ಣು ಸಹಸ್ರನಾಮವಾಗಲಿ ಶಿವಸಹಸ್ರನಾಮವಾಗಲಿ ಪಠಣೆ ಮಾಡುವುದರಿಂದ ಅಥವಾ ಕೇಳುವುದರಿಂದ ಉತ್ತಮ ಫಲಿತಾಂಶಗಳನ್ನು ತಾವು ಕಾಣುವವರಿದ್ದೀರಿ. ಇದರೊಂದಿಗೆ ಓಂ ನಮೋ ವಾಸುದೇವಾಯ ಅಥವಾ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ಪ್ರೇಕ್ಷಕ ಮಹಾಶಯರೇ. ಇದರೊಂದಿಗೆ ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 9 ಆಗಿದ್ದು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಶುಭವನ್ನುಂಟು ಮಾಡಲಿದೆ. ಇದಾಗಿತ್ತು ಪ್ರೇಕ್ಷಕ ಪ್ರಭುಗಳೇ ದ್ವಾದಶ ರಾಶಿ ಮತ್ತು ದ್ವಾದಶ ಲಗ್ನಗಳ ಫಲಾಫಲಗಳತ್ತ ಗಮನ. ತಮ್ಮ ಎಲ್ಲರಿಗೂ ವಿಶೇಷವಾಗಿ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ತಿಳಿಸುತ್ತಾ ನಾಡಿನ ಹರಗುರು ಚರಮೂರ್ತಿಗಳ, ನಮ್ಮ ಪ್ರೀತಿ ಪಾತ್ರರಾದ ಸಮಸ್ತ ಷಟಸ್ಥಲ ಬ್ರಹ್ಮಿಗಳ, ನಮ್ಮ ನೆಚ್ಚಿನ ಸಮಸ್ತ ಗುರುಗಳಾಗಿರ್ತಕ್ಕಂಥ ಜಗದಾದಿ ಜಗದ್ಗುರುಗಳ ಕೃಪಾಶೀರ್ವಾದ ನಿಮ್ಮ ಕುಟುಂಬದ ಮೇಲೆ, ಮುದ್ದು ಮಕ್ಕಳ ಮೇಲೆ, ವಿದ್ಯಾರ್ಥಿಗಳ ಮೇಲೆ, ನಾಡಿನ ದೇಶದ ಸಮಸ್ತ ನಾಗರಿಕರ ಮೇಲೆ ಅವರ ಆಶೀರ್ವಾದ ದೊರೆತು ಎಲ್ಲರೂ ಸಹ ಸಂತೋಷದಿಂದ, ಸುಖದಿಂದ, ನೆಮ್ಮದಿಯಿಂದ ಸಹಬಾಳ್ವೆಯನ್ನು ಮಾಡುವುದರೊಂದಿಗೆ ವಿಶೇಷವಾಗಿ ವಿದ್ಯಾರ್ಥಿಗಳು ಮುನ್ನಡೆಯತ್ತ ಸಾಗಲಿ ಎನ್ನುವ ಒಂದು ಗುರುಗಳ ಆಶೀರ್ವಾದ ಎಲ್ಲ ವಿದ್ಯಾರ್ಥಿಗಳ ಮೇಲೆ ದೊರೆತು ಎಲ್ಲರೂ ಶುಭದಿಂದ, ಸುಖದಿಂದ, ಸಂತೋಷದಿಂದಿರಲಿ. ಆ ಭಗವಂತ ನಿಮಗೆ ಆಯಸ್ಸು, ಆರೋಗ್ಯ, ಅಷ್ಟೈಶ್ವರ್ಯ, ಭೋಗಭಾಗ್ಯಗಳನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನುಜಾಯ ಸಾರ್ವಭೌಮಾಯ ಮಂಗಳಂ. ಮುಂದಿನ ವಾರ ಮತ್ತೆ ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಪ್ರೇಕ್ಷಕ ಪ್ರಭುಗಳೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ.